ನಮಸ್ಕಾರ. ಕಲ್ಲಪ್ಪಣ್ಣ ನನಗೊಂದು ಪ್ರಶ್ನೆ ಮಾಡಿದ. ನಮ್ಮ ದೇಹದಲ್ಲಿರ್ತಕ್ಕಂಥ ಅತ್ಯಂತ ಸುಂದರವಾದ ಅಂಗ ಯಾವುದು ಅಂತೇಳಿ ಆತನ ಒಂದು ಪ್ರಶ್ನೆ. ನಾನು ಹೇಳಿದೆ, ನೋಡಪ್ಪ ಕಲ್ಲಪ್ಪಣ್ಣ, ನಮ್ಮ ದೇಹದಲ್ಲಿ ಅತ್ಯಂತ ಸುಂದರವಾದ ಅಂಗ ಯಾವುದು ಅಂದ್ರೆ ನಮ್ಮ ಮುಖ. ಮುಖ ಬಹಳ ಸುಂದರವಾಗಿತ್ತು ಅಂದ್ರೆ ಅದು ಎಲ್ಲರೂ ಇಷ್ಟಪಡ್ತಾರೆ. ಮತ್ತು ನಮ್ಮ ದೇಹದ ನಮ್ಮ ಮುಖವನ್ನು ನಾವು ಅದು ಹೆಂಗೆ ಇರಲಿ ಇಷ್ಟಪಡ್ತೀವಿ, ಸುಂದರವಾಗ್ಯದ ಅಂತೇಳಿ ನಾವು ತಿಳ್ಕೊತೀವಿ ಅಂತೇಳಿ ನಾನು ಕಲ್ಲಪ್ಪಣ್ಣ ಉತ್ತರ ಕೊಟ್ಟೆ. ಕಲ್ಲಪ್ಪಣ್ಣ ಅಂದ, ತಪ್ಪೋತಮ್ಮ, ಅದು ನಿನ್ನ ಉತ್ತರ ತಪ್ಪದ. ನಮ್ಮ ದೇಹದ ಸುಂದರವಾದ ಅಂಗ ಮುಖ ಅಂತ ನೀ ಏನು ಹೇಳಕತ್ತಿದಲ್ಲ ಅದು ತಪ್ಪಾದ. ನಾ ಅಂದೆ, ಅಲ್ಲೋ ಹೆಣ್ಣು, ಕೈ ಕಾಲು ಮೈ ಅವು ಏನಪ್ಪ ಎಲ್ಲ ದೇಹದ ಒಂದೊಂದು ಅಂಗ ತೊಗೊಂಡ್ರೆ ಅಷ್ಟು ಸುಂದರ ಅನ್ಸಲ್ಲ, ಮುಖ ಮಾತ್ರ ಸುಂದರ ಅನ್ನಿಸ್ತದ. ಇನ್ನು ಮುಖದಲ್ಲಿನ ಕೆಲವೊಬ್ರಿಗೆ ಕಣ್ಣು ಸುಂದರ ಅನ್ಸ್ಬೋದು, ಮೂಗು ಸುಂದರ ಅನ್ಸ್ಬೋದು, ಬಾಯಿ ಸುಂದರ ಅನ್ಸ್ಬೋದು. ಹಿಂಗೆ ಕೆಲವೊಬ್ರು ಆ ಮುಖದ ಕೆಲವು ಭಾಗ ಇಷ್ಟ ಆಗ್ತದೆ. ಒಟ್ಟಿನಲ್ಲಿ ಮುಖ ಮಾತ್ರ ಸುಂದರವಾದ ಭಾಗ ನಾನು ವಿಚಾರದ ಪ್ರಕಾರ ಅಂತ ನಾನು ಕಲ್ಲಪ್ಪಣ್ಣ ಹೇಳಿದೆ. ಕಲ್ಲಪ್ಪಣ್ಣ ಅಂದ್ರೆ, ಮತ್ತೆ ನೀ ತಪ್ಪೇ ಹೇಳ್ತಿಲ್ಲೋ, ನಿಂದು ಮುಖ ಅಲ್ಲ ಅಂದ್ರೆ ಮುಗಿದೋಯ್ತದು, ಅದು ಭಾಳ ಹೇಳಕ್ ಹೋಗ್ಬೇಡಪ್ಪ ನೀ ಅಂತ. ಆಯ್ತು ಬಿಡಪ್ಪ ಅಣ್ಣ, ನಮ್ಮ ದೇಹದ ಸುಂದರವಾದ ಭಾಗ ಯಾವುದು ನೀ ಯಾರೇ ಹೇಳು, ಮುಖ ತಪ್ಪದಂದ್ರೆ ಮತ್ತೆ ಯಾವುದು ಅಂತ ನಾನು ಕಲ್ಲಪ್ಪಣ್ಣ ಪ್ರಶ್ನೆ ಮಾಡಿದಾಗ ಕಲ್ಲಪ್ಪಣ್ಣ ಹೇಳ್ತಾನ, ನಮ್ಮ ದೇಹದ ಅತ್ಯಂತ ಸುಂದರವಾದ ಭಾಗ ಯಾವುದು ಅಂದರೆ ನಮ್ಮ ಹೃದಯ. ಅದು ಹೃದಯ ಬಹಳ ಸುಂದರವಾದ ಭಾಗ, ನಮ್ಮ ದೇಹದ ಅತ್ಯಂತ ಸುಂದರವಾದ ಅಂಗ ಅದು ಹೃದಯ ಅನ್ನುವುದು ಅನ್ನೋ ಮಾತು ಕಲ್ಲಪ್ಪಣ್ಣ ಅಂದ. ನಾ ಅಂದೆ, ಹೆಂಗೋ ಹೃದಯ ಹೆಂಗ ಅದ ಹೆಂಗೆ ಸುಂದರವಾದ ಅಂಗ ಆಗ್ತದೆ ನಮ್ಮ ದೇಹದ್ದು? ಕಲ್ಲಪ್ಪಣ್ಣ ಹೇಳ್ದ, ನಮ್ಮ ದೇಹದ ಅತ್ಯಂತ ಸುಂದರವಾದ ಭಾಗ ಅಂಗ ಹೃದಯ. ಆ ಹೃದಯ ಸ್ವಚ್ಛವಾಗಿರ್ಲಿಲ್ಲ ಅಂದ್ರೆ ನಮ್ಮ ಮುಖ ಎಷ್ಟೇ ಹೊಳಿತಿರ್ಲಿ ಅದಕ್ಕೇನೂ ಬೆಲೆ ಇಲ್ಲ, ಅದು ಯಾವ ಕೆಲಸಕ್ಕೂ ಬರಲಿಲ್ಲ ನೋಡ್ತಾನ. ಮುಖ ನಮ್ದು ಎಷ್ಟರ ಕಾಂತಿಯುತವಾಗಿರಲಿ, ಹೊಳಿತಿರ್ಲಿ, ಚಂದ ಇರಲಿ, ಹೆಂಗೆ ಇರಲಿ, ಅದ್ಯಾವುದೂ ಕೆಲಸಕ್ಕೆ ಬರಲ್ಲ. ಹೃದಯ ಸುಂದರವಾಗಿತ್ತು ಎಲ್ಲ ಸುಂದರವಾಗಿ ಕಾಣ್ತದೆ. ಮುಖ ಚಂದ ಇರಲಿ ಚಂದ ಇರಲಾರ್ದೇ ಇರಲಿ, ಇಡೀ ಮನುಷ್ಯನನ್ನೇ ಸುಂದರವಾಗಿ ಮಾಡ್ತದದು. ಅದಕ್ಕೆ ನಮ್ಮ ದೇಹದ ಅತ್ಯಂತ ಸುಂದರವಾದ ಭಾಗ ಯಾವುದು ಅಂದ್ರೆ ಹೃದಯ ಅನ್ನೋದು ಅನ್ನೋ ಮಾತು ಕಲ್ಲಪ್ಪಣ್ಣ ಹೇಳ್ತಾರೆ. ಕಲ್ಲಪ್ಪಣ್ಣನ ಮಾತು ಈಗ ನನಗೆ ಸರಿ ಅನಿಸ್ಕತ್ತೆ. ಯಾಕಂದ್ರೆ ನಮ್ಮ ಹೃದಯ ಸುಂದರವಾಗಿತ್ತು ಅಂದ್ರೆ, ಸುಂದರವಾದ ಹೃದಯ ನಮ್ಮಲ್ಲಿ ಇತ್ತು ಅಂದ್ರೆ ನಮ್ಮ ಮುಖಕ್ಕೆ, ನಮ್ಮ ವ್ಯಕ್ತಿತ್ವಕ್ಕೆ, ನಮಗೆ ಒಂದು ಸೌಂದರ್ಯ ಬರ್ತದೆ. ಅದೇ ಹೃದಯ ವಿಕಾರವಾಗಿತ್ತು ಅಂದ್ರೆ ಎಷ್ಟೇ ಸುಂದರವಾದ ಮುಖ ಇತ್ತು ಅಂದ್ರೂ ಕೂಡ ಅದಕ್ಕೆ ಯಾವುದೇ ಬೆಲೆ ಇರಲ್ಲ. ಎಷ್ಟೇ ಸುಂದರವಾದ ದೇಹದ ಆಕಾರ ನಾವು ಹೊಂದಿದ್ದೇವೆ ಅಂದ್ರೂ ಕೂಡ ಅದಕ್ಕೆ ಯಾವುದೇ ಬೆಲೆ ಇರಲ್ಲ. ಮೊದಲು ಮೊದಲು ದೇಹ ನೋಡಿ ನಮ್ಮನ್ನ ಇಷ್ಟಪಡ್ತಾರೆ, ಹತ್ರ ಬರ್ತಾರೆ. ಬಂದು ಸ್ವಲ್ಪ ಸಮಯದಾಗಿ ಗೊತ್ತಾಗ್ಬಿಡ್ತದೆ ನಮ್ಮ ಹೃದಯ ವಿಕಾರ ಆದ, ರೂಪ ಆದ ಅಂತ ಗೊತ್ತಾಯ್ತು ಅಂದ್ರೆ ನಮ್ಮಿಂದ ಎಲ್ಲರೂ ದೂರ ಆಗಿಬಿಡ್ತಾರೆ. ಸುಂದರವಾದ ಹೃದಯ ಎಲ್ಲರನ್ನ ಸೆಳೀತದೆ. ಮುಖ ಸುಂದರವಾಗಿರೋದು ಮುಖ್ಯ ಅಲ್ಲ, ಹೃದಯ ಸುಂದರವಾಗಿರೋದು ಮುಖ್ಯ ಅಲ್ಲ. ಹೃದಯ ಸುಂದರವಾಗಿತ್ತು ವ್ಯಕ್ತಿನೇ ಸುಂದರವಾಗಿ ಬಿಡ್ತಾನಂತ. ಯಾರೇ ಅದು ಸುಂದರವಾಗಿ ಎಲ್ಲರೂ ಇಷ್ಟಪಡಲು ಆರಂಭಿಸ್ತಾರೆ. ಸಣ್ಣ ಮಗುವಿನಿಂದ ಹಿಡಿದು ಮುದುಕನವರೆಗೂ ಕೂಡ ಎಲ್ಲರೂ ಅವರನ್ನು ಇಷ್ಟಪಡಲು ಆರಂಭಿಸ್ತಾರೆ. ಅದಕ್ಕಾಗಿ ಸುಂದರವಾದ ಹೃದಯ ನಮ್ಮದಾಗಿಸಿಕೊಳ್ಬೇಕು. ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕಾದಂಥ ವಿಚಾರ, ಮೊದಲು ನಾವು ಏನು ಮಾಡ್ತೀವಿ ಅಂತಂದ್ರೆ ಸುಂದರವಾದ ಮುಖ ಇದ್ದವರನ್ನ, ಸುಂದರವಾದ ದೇಹ ಇದ್ದವ್ರನ್ನ ನೋಡಿ ನಾವು ನಂಬಿ ಬಿಡ್ತೀವಿ, ಬೆಲೆ ಅದಕ್ಕೆ ಕೊಡ್ತೀವಿ, ನಂತರ ಹೃದಯ ಕೊಡ್ತಿರ್ತೀವಿ. ಹೃದಯದ ತಕ್ಷಣ ಗೊತ್ತಾಗಲ್ಲ. ಆ ಹೃದಯ ತಕ್ಷಣ ಗೊತ್ತಾಗಲ್ಲ ಅಂದ್ರೆ ಯಾವಾಗ ಆ ವ್ಯಕ್ತಿಯ ಸಂಪರ್ಕಕ್ಕೆ ಬಂದು ಒಂದಿಷ್ಟು ಒಡನಾಟ ಉಂಟಾಗ್ತದ, ಅವ್ರ ಜೊತೆ ಒಂದಿಷ್ಟು ಸಮಯ ಕಳ್ತೀವಿ, ಅವಾಗ ಅವ್ರ ವಿಚಾರಗಳು ಗೊತ್ತಾಗ್ತಾವ, ಅವ್ರ ವರ್ತನೆಗಳು ಗೊತ್ತಾಗ್ತಾವ, ಅವ್ರ ಮನೋಭಾವ ನಮ್ಗೆ ಗೊತ್ತಾಗ್ತದ. ಆಗ ಆ ಸಂಬಂಧ ಉಳಿಬೇಕು ಏನು ಉಳಿಬಾರ್ದು, ಬೆಳಿಬೇಕು ಏನು ಬೆಳಿಬಾರ್ದು ಅನ್ನೋದನ್ನ ನಿರ್ಧಾರ ಮಾಡ್ತೀವಿ. ತಕ್ಷಣಕ್ಕೆ ನಾವು ಎಲ್ಲರನ್ನ ನಂಬಿಡ್ತೀವಿ ಸರಿ, ಆದರೆ ಆ ನಂಬಿಕೆ ಮುಂದುವರಿಬೇಕಂದ್ರೆ ಉತ್ತಮವಾದ ಹೃದಯ ನಮ್ಮಲ್ಲಿ ಇರಬೇಕಾಗ್ತದೆ. ಇಲ್ಲಾಂದ್ರೆ ಇಲ್ಲ.
ತೆಂಗಿನ ಮರ ಕಲ್ಪವೃಕ್ಷವಾದರೂ ಕೂಡ ಗಂಧದ ಮರಕ್ಕಿರುವ ಬೆಲೆ ತೆಂಗಿನ ಮರಕ್ಕೆ ಇಲ್ಲ. ತೆಂಗಿನ ಮರ ಕಲ್ಪವೃಕ್ಷ ಸರಿ, ಅದು ಒಪ್ಪೋಣ. ಅದರಿಂದ ನಮಗೆ ಸಿಹಿ ನೀರು ಸಿಗ್ತದೆ, ಸತ್ವಯುತವಾದ ಕೊಬ್ಬರಿ ಸಿಗ್ತದೆ, ಸರಿ. ಅದರ ಗಂಧದ ಮರಕ್ಕೆ ಏನು ಬೆಲೆ ಅದ? ಅದು ತೆಂಗಿನ ಮರಕ್ಕೆ ಸಿಗಕ್ಕೆ ಸಾಧ್ಯ. ದೇಹ ಒಂದು ತೆಂಗಿನ ಮರವಿದ್ದಂತೆ, ಸುಂದರವಾದ ದೇಹ ಒಂದು ತೆಂಗಿನ ಮರವಿದ್ದಂತೆ, ಎಲ್ಲರನ್ನ ಆಕರ್ಷ ಆಕರ್ಷಿಸಬಹುದು ಅದು. ಆದರೆ ಹೃದಯ ಅನ್ನೋದು ಗಂಧದ ಮರವನ್ನು ಇದ್ದಂತೆ, ನೋಡ್ಲಿಕ್ಕೆ ಅಷ್ಟು ಸರಿ ಇಲ್ಲ, ಚಂದ ಕಾಣಲ್ಲ. ಗಂಧದ ಮರದ ನಾವು ಅನುಭವಿಸ್ಬೇಕಂದ್ರೆ ಆ ಗಂಧದ ಮರದೊಳಗಿನ ಕೆಚ್ಚನ್ನ ಅದನ್ನ ಕತ್ತರಿಸೇ ನಾವು ನೋಡ್ಬೇಕಾಗ್ತದೆ, ಅದರ ಸುಗಂಧವನ್ನು ಅನುಭವಿಸ್ಬೇಕಾಗ್ತದೆ. ಹಂಗ ಹೃದಯವನ್ನ ಒಳಹೊಕ್ಕಾಗ, ಬೇರೆಯವರ ಹೃದಯವನ್ನ ನಮ್ಮ ಕಣ್ಣಿಗೆ ಕಂಡಾಗ ಮಾತ್ರ ನಾವು ಅವಾಗ ಅದು ಬೆಲೆ ಕೊಡಕ್ಕೆ ಶುರು ಮಾಡ್ತೀವಿ. ಹೃದಯ ಗಂಧದ ಮರ ಇದ್ದಂತೆ, ಅದನ್ನು ನಾವು ತಕ್ಷಣ ಗುರುತಿಸೋಕ್ಕಾಗೋದಿಲ್ಲ. ಸ್ವಲ್ಪ ಅದ್ರ ಜೊತೆ ಒಡನಾಟ ಉಂಟಾದಾಗ ಮಾತ್ರ ಗುರುತಾಗ್ತದ. ಗುರುತಾದ ನಂತರ ಆ ಸಂಬಂಧ ಏನಿರ್ತದಲ್ಲ ಅದು ಉಳಿತದ, ಬೆಳೀತದ. ಒಳ್ಳೆಯ ಹೃದಯ ಇತ್ತು ಅಂದರೆ, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ನಮ್ಮ ಮುಖದ ಬಾಹ್ಯ ಹೊರಗಿನ ಸೌಂದರ್ಯಕ್ಕಿಂತ ಒಳಗಿನ ಸೌಂದರ್ಯಕ್ಕೆ ಹೆಚ್ಚಿಗೆ ಬೆಲೆ ಕೊಡೋಣ, ಅದನ್ನು ಹೆಚ್ಚಿಸಿಕೊಳ್ಳೋಣ. ಧನ್ಯವಾದಗಳು.